ನವೆಂಬರ್ ಹದಿನೇಳರಿಂದ ಈ ಹೊಸ ಮೂರು ಯೂಟ್ಯೂಬ್ ಪಾಲಿಸೀಸ್ನ ನೀವೇನಾದ್ರೂ ಫಾಲೋ ಮಾಡಿಲ್ಲ ಅಂದ್ರೆ ನಿಮ್ಮ ಚಾನಲ್ನಲ್ಲಿ ಮೊದಲು ವಾರ್ನಿಂಗ್ ಬರುತ್ತೆ, ಆಮೇಲೆ ಸ್ಟ್ರೈಕ್ ಬರುತ್ತೆ, ಅದಾದ್ಮೇಲೆ ಗೊತ್ತಾಯ್ತಲ್ಲ, ಚಾನಲ್ಲೇ ಇರಲ್ಲ. ಯೂಟ್ಯೂಬ್ ನಿಮ್ಮ ಚಾನಲ್ ಈ ಹೊಸ ಪಾಲಿಸೀಸ್ನ ಫಾಲೋ ಮಾಡ್ತಾ ಇಲ್ಲ ಅಂತ ನಿಮ್ಮ ಚಾನಲ್ನ ಡಿಲೀಟ್ ಸಹ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಈ ಹೊಸ ಪಾಲಿಸೀಸ್ನ ಇಗ್ನೋರ್ ಮಾಡಬೇಡಿ. ಏನಿದೆ, ಏನ್ ಮಾಡ್ಬೇಕಾಗುತ್ತೆ, ನಿಮ್ಮ ಚಾನಲ್ನಲ್ಲಿ ನೆಕ್ಸ್ಟ್ ವಿಡಿಯೋಸ್ ಮಾಡುವಾಗ ಈ ಪಾಲಿಸೀಸ್ನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಎಲ್ಲದನ್ನ ಡೀಟೇಲ್ ಆಗಿ ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಮೂರು ಪಾಲಿಸೀಸ್ ನಲ್ಲಿ ನಿಮ್ಮ ಚಾನಲ್ ಏನಾದ್ರೂ ಗೇಮಿಂಗ್ ಅಲ್ಲಿದ್ರೆ ಥರ್ಡ್ ಪಾಲಿಸಿ ಬಂದು ನಿಮ್ಗೋಸ್ಕರನೇ. ಸೊ ಈ ಪಾಲಿಸೀಸ್ ನ ತಿಳ್ಕೊಂಡ್ಮೇಲೆ ಸೊ ನಿಮ್ಮ ಹಳೆ ವಿಡಿಯೋಸ್ ನೋಡಿದ್ರೆ ಈ ಪಾಲಿಸೀಸ್ ಪ್ರಕಾರ ಇಲ್ಲ, ಸೊ ಈಗ ನಾವೇನ್ ಮಾಡ್ಬೇಕು, ಸೊ ಈ ರೀತಿಯ ಕ್ವಶನ್ಸ್ ಕೂಡ ನಿಮ್ಗೆ ಬರ್ಬಹುದು. ಸೊ ಅದನ್ನ ನಾನು ವಿಡಿಯೋ ಕೊನೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಈ ಪಾಲಿಸೀಸ್ ಏನಾರ ಅಪ್ಡೇಟ್ ಬಂದಾಗ ಒಂದೊಂದು ಪಾಯಿಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಸೊ ಬನ್ನಿ ಈಗ ಆ ಮೂರು ಪಾಲಿಸೀಸ್ ಏನು ಅಂತ ತಿಳ್ಕೊಳ್ಳೋಣ. ಸೊ ನೀವು ಯೂಟ್ಯೂಬ್ ಹೆಲ್ಪ್ ವೆಬ್ಸೈಟ್ ನ ಓಪನ್ ಮಾಡಿದಾಗ ಇಲ್ಲಿ ಒಂದು ನೋಟಿಫಿಕೇಶನ್ ನ ಕೊಟ್ಟಿದ್ದಾರೆ. Starting on November seventeen twenty twenty five, ಅಂದ್ರೆ ನವೆಂಬರ್ ಸೆವೆಂಟೀನ್ ದಿಂದ ಏನೆಲ್ಲ ಪಾಲಿಸೀಸ್ ನ ನೀವು ಫಾಲೋ ಮಾಡಬೇಕು ಎಲ್ಲ ಇಲ್ಲಿ ಡೀಟೇಲ್ಸ್ ಕೊಟ್ಟಿರೋದು. ಸೊ ನಾನು ಇದನ್ನೆಲ್ಲ ಓದ್ತಾ ಹೋಗಿ ಯಾರೋ ಇಂಗ್ಲಿಷ್ ಲೆಕ್ಚರರ್ ಕೊಡ್ತಿದ್ದಾರೆ, ಕೇಳಕ್ ಚೆನ್ನಾಗ್ ಅನ್ಸ್ತಿದೆ, ಬಟ್ ಏನು ಗೊತ್ತಾಗ್ತಿಲ್ಲ, ಈ ರೀತಿ ಆಗೋದ್ ಬೇಡ. ಡೈರೆಕ್ಟ್ ಆಗಿ ಪಾಲಿಸೀಸ್ ಏನಿದೆ, ಅದರಲ್ಲಿ ಏನ್ ಕಂಡೀಷನ್ ಇದೆ ಅದನ್ನ ತಿಳ್ಕೊಳ್ಳೋಣ. ಸೊ ಇದರಲ್ಲಿ ನೋಡಿ ಮೇನ್ ಆಗಿ ಮೂರ್ ಪಾಲಿಸೀಸ್ ನ ಕೊಟ್ಟಿದ್ದಾರೆ. Online gambling content, social casino content ಹಾಗೂ ಗ್ರಾಫಿಕ್ ಗೇಮಿಂಗ್ ಕಂಟೆಂಟ್ ಅಂತ. ಈಗ ಬಿಡಿ ಬಿಡಿಯಾಗಿ ನೋಡೋಣ. Online gambling content. So ಇಲ್ಲಿವರೆಗೂ ನೀವು ಕೆಲವು ಕ್ರಿಯೇಟರ್ಸ್ ನೋಡಿರ್ಬೋದು. ಸೊ ಈ ಒಂದು ಆನ್ಲೈನ್ ಗೇಮ್ ನ ಆಡಿ ಸಾವಿರ ಸಾವಿರ ರೂಪಾಯಿನ ಗಳಿಸಿ, ನನ್ಗೂ ಮೊದ್ಲಿಗೆ ಗೊತ್ತಿರ್ಲಿಲ್ಲ, ಈಗ ಆಡ್ತಾ ಆಡ್ತಾ ಒಳ್ಳೆ ದುಡ್ಡು ಮಾಡ್ತಾ ಇದ್ದೀನಿ ಅಂತ ಫೇಕ್ ಸ್ಕ್ರೀನ್ ಶಾಟ್ ಎಲ್ಲ ಹಾಕಿರ್ತಾರೆ. ಸೊ ನೀವು ಎಕ್ಸೈಟ್ ಆಗಿ ಯಾವ ಆಪ್ ಇಂದ ಎಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಬೇಕು ಅಂತ ಕೇಳಿದಾಗ ಆ ಆಪ್ ಏನಿದೆ ಪ್ಲೇ ಸ್ಟೋರ್ ಅಲ್ಲಿ ಇರೋದೇ ಇಲ್ಲ. ಸೊ ಹೋಗ್ಲಿ ಬಿಡು, ಪ್ಲೇ ಸ್ಟೋರ್ ಏನೋ ಹೊಟ್ಟೆ ಕಿಚ್ಚು, ನಾನು ಅವ್ರಿಗಿಂತ ಜಾಸ್ತಿ ದುಡ್ಕೋತೀನಿ ಅಂತ ನೀವು ಪ್ಲೇ ಸ್ಟೋರ್ ಅಲ್ಲಿ ಸಿಗ್ತಿಲ್ಲ, ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿ ಈ ಆಪ್ ನ ಯೂಸ್ ಮಾಡೋಣ ಅಂತ ಮಾಡ್ತಿದ್ರಿ. ಸೊ ಇದನ್ನೆಲ್ಲ ಯಾರು ಹೇಳ್ತಿದ್ರು? ಸೊ ಆ ಗ್ಯಾಂಬ್ಲಿಂಗ್ ಆಪ್ ಬಗ್ಗೆ ಯಾರು ವಿಡಿಯೋ ಮಾಡಿರ್ತಾರಲ್ಲ ಅವ್ರು ಹೇಳ್ತಿದ್ರು. ಸೊ ಕ್ರೋಮಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ಏನು ಟೆನ್ಷನ್ನೇ ಇಲ್ಲ, ಈಸಿಯಾಗಿ ಹಣ ಮಾಡಿ ಅಂತ. ಬಟ್ ಆದರೆ ಇನ್ಮೇಲೆ ಅದು ನಡೆಯಲ್ಲ. ನೀವು ಪ್ರಮೋಟ್ ಮಾಡುವಂತಹ ಹಾಗೂ ಹೇಳುವಂತಹ ಏನೆಲ್ಲ ಆಪ್ಸ್ ಇದೆ ಅದು ಪ್ಲೇ ಸ್ಟೋರ್ ಅಲ್ಲಿ ಇರಬೇಕು. ಎಸ್ಪೆಷಲಿ ನೀವೇನಾದ್ರೂ ಗ್ಯಾಂಬ್ಲಿಂಗ್ ಆಪ್ ಬಗ್ಗೆ ಮಾಡ್ತಿದ್ದೀರಾ, ಅದು ಪ್ಲೇ ಸ್ಟೋರ್ ಅಲ್ಲೂ ಇಲ್ಲ, ಗೂಗಲ್ ಇಂದ ಯಾವುದೇ ರೀತಿಯ ಅಥೆಂಟಿಕೇಶನ್ ಸರ್ಟಿಫಿಕೇಟ್ ಕೂಡ ಇಲ್ಲ ಅಂದ್ರೆ ಆ ಒಂದು ವಿಡಿಯೋ ನಿಮ್ಮ ಚಾನಲ್ ಇಂದ ರಿಮೂವ್ ಸಹ ಆಗುತ್ತೆ. ಸೊ ಆಬ್ವಿಯಸ್ಲಿ ವಿಡಿಯೋ ರಿಮೂವ್ ಆಗ್ತಾ ಹೋದ್ರೆ ನಿಮ್ಮ ಚಾನಲ್ ಅಲ್ಲೂ ಪ್ರಾಬ್ಲಮ್ ಆಗುವಂತಹ ತುಂಬಾ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರನೇ ದುಡ್ಡಿಗಂತ ಯಾವುದೇ ಆಪ್ ನ ಪ್ರಮೋಟ್ ಮಾಡೋಕ್ ಹೋಗ್ಬೇಡಿ, ಮೊದಲು ಅದ್ರ ಬಗ್ಗೆ ತಿಳ್ಕೊಂಡು ಜೆನ್ವಿನ್ ಆಪ್ ನ ಮಾತ್ರ ಪ್ರಮೋಟ್ ಮಾಡಿ. ನೆಕ್ಸ್ಟ್ ಬಂದು ಸೋಷಿಯಲ್ ಕಸಿನೋ ಕಂಟೆಂಟ್. ಸೊ ಇಲ್ಲೂ ಸಹ ಕೆಲವು ವಿಡಿಯೋಸ್ ಮಾಡುವಾಗ ಏನ್ ಮಾಡ್ತಾರೆ, ಸೊ ಆನ್ಲೈನ್ ಗೇಮಿಂಗ್ ಅಂತ ಹೇಳಿದ್ರೆ ತುಂಬಾ ಅವಮಾನ ಆಗುತ್ತೆ, ಆಲ್ರೆಡಿ ಜನಕ್ಕೆ ಗೊತ್ತಾಗ್ತಿದೆ, ಸೊ ಅದಕ್ಕೆ ಕಸಿನೋ ಆಡಿ ಅಂತ ವಿಡಿಯೋ ಮಾಡಿ ಒಂದು ಆಪ್ ನ ಪ್ರಮೋಟ್ ಮಾಡ್ತಿದ್ರು. ಇವನ್ ಕೆಲವರು ವಿಡಿಯೋ ಪ್ರಮೋಟ್ ಮಾಡಕ್ ಏನ್ ಕೊಡ್ತಾರಲ್ಲ ಅವರು ಸಹ ಗೈಡ್ಲೈನ್ಸ್ ಕೊಡ್ತಿದ್ರು, ಆನ್ಲೈನ್ ಗೇಮಿಂಗ್ ಅಂತ ಏನು ಹೇಳಕ್ ಹೋಗ್ಬೇಡಿ, ಕಸಿನೋ ಅಂತ ಹೇಳಿ ನಡೆಯುತ್ತೆ ತಗೊಳ್ಳಿ, ಏನು ಆಗಲ್ಲ. ಸೊ ಈ ರೀತಿ ಗ್ಯಾಂಬ್ಲಿಂಗ್ ಅನ್ನೋ ಬದಲು ಕಸಿನೋ ಅಥವಾ ಯಾವುದೇ ವರ್ಡ್ಸ್ ನ ಯೂಸ್ ಮಾಡಿ ಏನ್ ವಿಡಿಯೋಸ್ ಮಾಡ್ತಿದ್ರಲ್ಲ ಅವ್ರಿಗೂ ಸಹ ಇನ್ಮೇಲೆ ಪ್ರಾಬ್ಲಮ್ ಆಗುತ್ತೆ. ಅಳಿಯ ಅಂದ್ರೂ ಒಂದೇ, ಮಗಳ ಗಂಡ ಅಂದ್ರೂ ಒಂದೇ, ಆನ್ಲೈನ್ ಗ್ಯಾಂಬ್ಲಿಂಗ್ ಅಂದ್ರೂ ಒಂದೇ, ಕಸಿನೋ ಗ್ಯಾಂಬ್ಲಿಂಗ್ ಅಂದ್ರೂ ಒಂದೇ. ಸೊ ಅದಕ್ಕೆ ನಿಮ್ಗೆ ಏನಾದ್ರೂ ಈ ರೀತಿಯ ಪ್ರಮೋಷನ್ ಬಂದ್ರೆ ಇನ್ಮೇಲೆ ಮಾಡಕ್ ಹೋಗ್ಬೇಡಿ. ಯೂಟ್ಯೂಬ್ ಇದ್ರ ಬಗ್ಗೆ ತುಂಬಾ ಸ್ಟ್ರಿಕ್ಟ್ ಪಾಲಿಸೀಸ್ ನ ತರ್ತಿದೆ. ಮುಂದೆ ಚಾನಲ್ ಟರ್ಮಿನೇಟ್ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಈಗ ಥರ್ಡ್ ಪಾಲಿಸಿ ಬಂದು ಎಸ್ಪೆಷಲಿ ಗೇಮರ್ಸ್ಗೋಸ್ಕರ ಗ್ರಾಫಿಕ್ ಗೇಮಿಂಗ್ ಕಂಟೆಂಟ್. ಸೊ ಕೆಲವು ಗೇಮ್ಸ್ ನ ಆಡುವಾಗ ಜನರಲ್ಲಿ ರಕ್ತ, ವೈಲೆನ್ಸ್ ಇದ್ದೇ ಇರುತ್ತೆ. ಸೊ ಆ ರೀತಿ ನೀವೇನಾದ್ರೂ ಗೇಮ್ ನ ಸ್ಟ್ರೀಮ್ ಮಾಡ್ತೀರಾ ಅಥವಾ ಅದನ್ನ ಆಡಿ ವಿಡಿಯೋ ಮಾಡ್ತಿದ್ದೀರಾ ಅಂದ್ರೆ, ಅಲ್ಲಿ ನೀವು ಯಾವ್ದಾದ್ರು ಒಂದು ಹ್ಯೂಮನ್ ಕ್ಯಾರೆಕ್ಟರ್ ಮೇಲೆ ಈ ವೈಲೆನ್ಸ್ ನ ಜಾಸ್ತಿ ಫೋಕಸ್ ಮಾಡಿ ತೋರಿಸ್ತಿದ್ದೀರಾ, ಅದನ್ನೇ ಝೂಮ್ ಇನ್ ಮಾಡೋದು, ಝೂಮ್ ಔಟ್ ಮಾಡೋದು, ಅದನ್ನೇ ಹೈಲೈಟ್ ಆಗಿ ತೋರಿಸೋದು, ಕೇಸರಿ ಬಾತ್ ಮೇಲೆ ಗೋಡಂಬಿ ಹಾಕ್ದಂಗೆ ಅದನ್ನೇ ಫೋಕಸ್ ಮಾಡಿ ತೋರಿಸೋದು, ಈ ರೀತಿ ಏನಾದ್ರೂ ನೀವು ನಿಮ್ಮ ವಿಡಿಯೋಸ್ ಅಲ್ಲಿ ಮಾಡ್ತಿದ್ರೆ ಇನ್ಮೇಲೆ ಆ ವಿಡಿಯೋಸ್ ಮೇಲೂ ಸಹ ರಿಸ್ಟ್ರಿಕ್ಷನ್ ಬರುತ್ತೆ. ಆದಷ್ಟು ನಿಮ್ದೇನಾದ್ರೂ ಗೇಮಿಂಗ್ ಚಾನಲ್ ಇದ್ರೆ ಅದರಲ್ಲಿ ರಕ್ತ, ವೈಲೆನ್ಸ್ ನ ತೋರಿಸೋದು ಅವಾಯ್ಡ್ ಮಾಡಿ. ಸೊ ಈ ಮೂರು ಪಾಲಿಸೀಸ್ ಏನಿದೆ ಹದಿನೇಳು ನವೆಂಬರ್ ಇಂದ ಚಾಲ್ತಿ ಆಗುತ್ತೆ, ಅಂದ್ರೆ ಅಪ್ಲೈ ಆಗುತ್ತೆ. ಸೊ ಈಗ ನಿಮ್ಗೆ ಪಾಲಿಸೀಸ್ ಏನೋ ಗೊತ್ತಾಯ್ತು. ಆದ್ರೆ ಈ ರೀತಿ ಕಂಟೆಂಟ್ ನೀವು ಆಲ್ರೆಡಿ ಮಾಡಿದೀರಾ, ನಿಮ್ಮ ಚಾನಲ್ ಅಲ್ಲಿ ಈ ರೀತಿಯ ಕಂಟೆಂಟ್ ವಿಡಿಯೋಸ್ ಇದೆ, ಅವಾಗ ಏನ್ ಮಾಡ್ಬೇಕು? ಸೊ ಫಸ್ಟ್ ಸ್ಟೆಪ್ ಬಂದು ಕಣ್ ಮುಚ್ಕೊಂಡು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಣ್ ಮುಚ್ಕೊಂಡು ಹೆಂಗ್ ಸಬ್ಸ್ಕ್ರೈಬ್ ಮಾಡ್ತಾರೆ? ಓಕೆ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಈ ರೀತಿಯ ಪಾಲಿಸೀಸ್ ಅಲ್ಲಿ ಏನಾದ್ರೂ ಚೇಂಜಸ್ ಆದ್ರೆ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಈಗ ಸೆಕೆಂಡ್ ಪಾಯಿಂಟ್ ಬಂದು ಈ ರೀತಿ ಆಲ್ರೆಡಿ ನಿಮ್ಮ ವಿಡಿಯೋಸ್ ಅಲ್ಲಿ ಕಂಟೆಂಟ್ ಇದ್ರೆ ಅದ್ರ ಮೇಲೆ ಏಜ್ ರಿಸ್ಟ್ರಿಕ್ಷನ್ ಅಂತ ಬರುತ್ತೆ. ಅಂದ್ರೆ ಆ ವಿಡಿಯೋನ ಏಯ್ಟೀನ್ ಪ್ಲಸ್ ವಿಡಿಯೋ ಅಂತ ಯೂಟ್ಯೂಬ್ ಅವರೇ ಕನ್ಸಿಡರ್ ಮಾಡ್ತಾರೆ. ಸೊ ಇದೇ ರೀತಿಯ ಕಂಟೆಂಟ್ ನಿಮ್ಮ ಚಾನಲ್ ಅಲ್ಲಿ ತುಂಬಾ ಇದ್ರೆ ಆ ವಿಡಿಯೋಸ್ ರಿಮೂವ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ನಿಮ್ಗೆ ರಿಸ್ಕ್ ಏನ್ ಬೇಡಪ್ಪ, ನಾನು ಮಜ್ಜಿಗೆ ಕೂಡ ಗಾಳಿ ಉಬ್ಬಿ ಕುಡಿಯೋನಂದ್ರೆ ಆ ಒಂದು ವಿಡಿಯೋನ ನೀವು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗಿ ಎಡಿಟ್ ಮಾಡಿ. ಸೊ ಎಡಿಟ್ ಅಲ್ಲಿ ಆ ಒಂದು ಪಾರ್ಟ್ ನ ನೀವು ಟ್ರಿಮ್ ಅಥವಾ ಬ್ಲರ್ ಮಾಡಬಹುದು. ಸೊ ಇದರಿಂದ ರಿಸ್ಕ್ ಇರಲ್ಲ, ಮಜ್ಜಿಗೆ ಬಿಸಿ I mean tension ಇರಲ್ಲ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಯೂಟ್ಯೂಬ್ ಅವರು ತುಂಬಾ ಒಳ್ಳೆಯವರು. ಸೊ ಈ ರೀತಿಯ ಪಾಲಿಸೀಸ್ ಏನಾದ್ರೂ ವೈಲೇಟ್ ಆಗಿ ಯೂಟ್ಯೂಬ್ ಅವರಿಗೆ ಗೊತ್ತಾದ್ರೆ ಅವರು ನಿಮ್ಮ ವಿಡಿಯೋ ಅಥವಾ ಚಾನೆಲ್ ನ ರಿಮೂವ್ ಮಾಡಿದಾಗ ನಿಮ್ಗೆ ಇನ್ಫಾರ್ಮೇಶನ್ ಕೂಡ ಕೊಡ್ತಾರೆ, ಅದು ಗೌರವದಿಂದ. ಸೊ ಈ ರೀತಿಯ ಗೌರವ ತಗೊಳ್ಳೋದು ಬೇಡ, ಮುಂದೆ ಚಾನಲ್ಗೆ ಪ್ರಾಬ್ಲಮ್ ಆಗೋದು ಬೇಡ. ಸೊ ಅದಕ್ಕೆ ಈಗ ಹೇಳಿರುವಂತಹ ಎಲ್ಲಾ ಪಾಲಿಸೀಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಎಸ್ಪೆಷಲಿ ನೀವೇನಾದ್ರೂ ಸೆವೆಂಟೀನ್ ನವೆಂಬರ್ ಆದ್ಮೇಲೆ ಈ ವಿಡಿಯೋಸ್ ನೋಡ್ತಿದ್ರ ಅಂದ್ರೆ ಇನ್ಮೇಲೆ ಮಾಡುವಂತಹ ವಿಡಿಯೋಸ್ ಅಲ್ಲಿ ಕರೆಕ್ಟ್ ಆಗಿ ಪಾಲಿಸೀಸ್ ನ ಫಾಲೋ ಮಾಡಿ. ಆಮೇಲೆ ನಿಮ್ಗೆ ಈ ಒಂದು ಪಾಲಿಸೀಸ್ ಬಗ್ಗೆ ಏನ್ ಅನ್ಸುತ್ತೆ, ಈ ಪಾಲಿಸಿ ಸರಿ ಇದೆನಾ ಅಥವಾ ಇಲ್ವಾ, ಕಮೆಂಟ್ ಮಾಡೋದನ್ನ ಮರಿಬೇಡಿ.